Gaza ಕದನಕ್ಕೆ ಎರಡು ವರ್ಷಗಳು ತುಂಬಿದೆ. ಎರಡು ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿತು. ಆ ಬಳಿಕ ಇಸ್ರೇಲ್ ಏಕಮುಖ ಹತ್ಯಾಕಾಂಡಕ್ಕೆ ಮುಂದಾಯಿತು. ಆ ಬಳಿಕ ಇಸ್ರೇಲ್ ಪರ ಇರುವಂತಹ ಬಹುರಾಷ್ಟ್ರೀಯ ಕಂಪನಿಗಳ ವಸ್ತುಗಳ ಮೇಲೆ ಜಾಗತಿಕವಾಗಿಯೇ ಬಹಿಷ್ಕಾರದ ಕರೆಗಳು ಮೊಳಗಿದವು. ಮಧ್ಯ ಏಷ್ಯಾದಿಂದ ಪ್ರಾರಂಭವಾಗಿ ಯುರೋಪಿಯನ್ ರಾಷ್ಟ್ರಗಳಿಗೆ ಹರಡಿದಂತಹ ಈ ಬಹಿಷ್ಕಾರದಿಂದ ಆಗಿರುವಂತಹ ಹಾನಿಗಳು ಅಪಾರ ಅನ್ನೋದು ಈ ಎರಡು ವರ್ಷಗಳಲ್ಲಿ ಸಾಬೀತಾಗಿದೆ.
ಇಸ್ರೇಲ್ನ ಜೊತೆ ಸಂಬಂಧ ಇರುವ Coca Cola, Pepsi, McDonald, Starbucks, Nike ಮುಂತಾದ ಕಂಪನಿಗಳ ಆದಾಯದಲ್ಲಿ ಅಡ್ಡ ಪರಿಣಾಮವನ್ನು ಬೀರಿದೆ ಎಂದು ತಿಳಿದು ಬಂದಿದೆ. ವಿಶೇಷವಾಗಿ ಮುಸ್ಲಿಂ ಬಾಹುಳ್ಯ ರಾಷ್ಟ್ರಗಳಲ್ಲಿ ಈ ಕಂಪನಿಗಳ ಉತ್ಪನ್ನಗಳಿಗೆ ಬೇಡಿಕೆ ಕಡಿಮೆಯಾಗಿದೆ. ಮುಖ್ಯವಾಗಿ ಅಮೆರಿಕ ಮೂಲದ ಕಂಪನಿಗಳಾದ McDonald, Burger King, Starbucks, K F C ಮುಂತಾದವುಗಳು ಬಹಿಷ್ಕಾರದಿಂದಾಗಿ ದೊಡ್ಡ ಪ್ರಮಾಣದಲ್ಲಿ ನಷ್ಟವನ್ನು ಅನುಭವಿಸಿವೆ. ಮೆಕ್ಡೊನಾಲ್ಡ್ಸ್ನ ಉತ್ಪನ್ನಗಳ ಮಾರಾಟದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೊನ್ನೆ ಪಾಯಿಂಟ್ ಒಂದು ಪರ್ಸೆಂಟ್ ಕುಸಿತ ಕಂಡಿದ್ದರೆ, ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ ಒಂದು ಶೇಕಡ ಕುಸಿತವನ್ನು ಕಂಡಿದೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಇದು ಅತ್ಯಂತ ದೊಡ್ಡ ಕುಸಿತ ಎಂದು ಹೇಳಲಾಗಿದೆ. ಗಾಜಾದ ಪ್ರತಿಭಟನೆಯು ತಮ್ಮ ಉತ್ಪನ್ನಗಳ ಮಾರಾಟದ ಮೇಲೆ ಪರಿಣಾಮವನ್ನು ಬೀರಿದೆ ಎಂದು ಕಂಪನಿಯು ಒಪ್ಪಿಕೊಂಡಿದೆ. ಅಮೆರಿಕದ ಫ್ರಾಂಚೈಸಿ ಆಗಿರುವ ಡಾಮಿನೋಸ್ ಪಿಜ್ಜಾ ಎಂಟರ್ಪ್ರೈಸಸ್ ವಿರುದ್ಧ ಬಹಿಷ್ಕಾರದ ಕೂಗು ಕೇಳಿಬಂದಿತ್ತು. ಇದರಿಂದಾಗಿ ಏಷ್ಯಾದಲ್ಲಿ ಸಾಕಷ್ಟು ರೆಸ್ಟೋರೆಂಟ್ಗಳನ್ನು ಅದು ಮುಚ್ಚಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಲ್ಲಿ ಕಂಪನಿ ಎರಡು ಪಾಯಿಂಟ್ ನಾಲ್ಕು ಮಿಲಿಯನ್ ಡಾಲರ್ ನಷ್ಟವನ್ನು ಅನುಭವಿಸಿದೆ ಎಂದು ತಿಳಿದುಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಮೂರು ತಿಂಗಳಲ್ಲಿ ಸ್ಟಾರ್ಬಕ್ಸ್ ತನ್ನ ಆದಾಯದ ಎರಡು ಶೇಕಡವನ್ನು ಕಳೆದುಕೊಂಡಿದೆ.